ಅಂಧರು, ಅನಾಥರು, ಅಂಗವಿಕಲರ ಪಾಲಿಗೆ ವರದಾನವಾದ ಮಾಜಿ ಸಚಿವರಾದ ಎಂಟಿಬಿ ನಾಗರಾಜ್. ಕಳೆದ 20 ವರ್ಷಗಳಿಂದ ಉಚಿತ ಮಾಶಾಸನ ನೀಡುತ್ತಿರುವ ಎಂಟಿಬಿ ನಾಗರಾಜ್ ಕುಟುಂಬ. ಕಣ್ಣು, ಕೈಕಾಲು, ಆರೋಗ್ಯ ನೆಟ್ಟಗಿದ್ದು ಎಲ್ಲ ಬಂಧು ಬಳಗ, ಕುಟುಂಬ ವರ್ಗದವರು ಇದ್ದವರೇ ಸಮಾಜದಲ್ಲಿ ಬದುಕುವುದು ಕಷ್ಟ ಸಾಧ್ಯವಾಗಿದೆ. ಅಂತಹದರಲ್ಲಿ ಅಂಗವಿಕಲರು, ಅಂಧರು ಹಾಗೂ ಸಮಾಜದಲ್ಲಿ ನಿರ್ಗತಿಕರಾಗಿ ಬಡ ವರ್ಗದವರು, ಕೆಳವರ್ಗದಲ್ಲಿರುವ ಜನರು ಬದುಕುವುದು ದುಸ್ತರವಾದ ಸಂಗತಿಯೇ ಸರಿ. ಆ ನಿಟ್ಟಿನಲ್ಲಿ ದಾನಿಗಳು, ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರು ಹಾಗೂ ಎಂಟಿಬಿ ಶಾಂತಕುಮಾರಿರವರು ಮತ್ತು ಅವರ ಕುಟುಂಬದವರು ಅಂಧರ ಪಾಲಿಗೆ, ಅಂಗವಿಕಲರ ಪಾಲಿಗೆ, ಅನಾಥರ ಪಾಲಿಗೆ ದಾರಿ ದೀಪವಾಗಿ ನಿಂತಿದ್ದಾರೆ. ಕಳೆದ 20 ವರ್ಷಗಳಿಂದ ಪ್ರತಿ ತಿಂಗಳು ಕೂಡ ಉಚಿತವಾಗಿ ವೈಯಕ್ತಿಕವಾಗಿ ತಾವೇ ಮಾಶಾಸನವನ್ನು ನೀಡುತ್ತಿದ್ದಾರೆ. ಆರಂಭದಲ್ಲಿ 100 ರೂಪಾಯಿಂದ ಪ್ರಾರಂಭಿಸಿದ ಮಾಶಾಸನ ಇಂದು ಪ್ರತಿ ತಲೆಗೆ 500 ರೂಪಾಯಿಂದ ನೀಡುತ್ತಿದ್ದು, 100 ಜನರು ಈ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದು, ಇಂದು 560 ಅಂಧರು, ವಿಕಲಚೇತರು ಎಂಟಿಬಿ ನಾಗರಾಜ್ ಅವರ ನಿವಾಸದ ಬಳಿ ಆಗಮಿಸಿ ಅನ್ನದಾನವನ್ನು ಸ್ವೀಕರಿಸಿ ಮಾಶಾಸನವನ್ನು ಕೂಡ ಎಂಟಿಬಿ ನಾಗರಾಜ್ ಅವರು ನೀಡಿದ್ದಾರೆ. ಪ್ರತಿ ತಿಂಗಳು 12ನೇ ತಾರೀಕು ಇಲ್ಲಿಗೆ ಬರುವ ನೂರಾರು ಅಂಧರಿಗೆ, ವಿಶೇಷ ಚೇತನರಿಗೆ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಅವರಿಗೆ 500 ರೂಗಳ ಮಾಶಾಸನವನ್ನು ಕೂಡ ನೀಡುತ್ತಿದ್ದಾರೆ. ಎಂಟಿಬಿ ನಾಗರಾಜ್ ಅವರು ಪ್ರತಿ ತಿಂಗಳ 12ನೇ ತಾರೀಕಿನಂದು ತಮ್ಮ ನಿವಾಸದ ಬಳಿ 560 ಜನ ವಿಶೇಷ ಚೇತನರು ಅಂಧರಿಗೆ ಮಾಶಾಸನ ನೀಡುವುದಲ್ಲದೆ ಅನ್ನದಾನವನ್ನು ಕೂಡ ಮಾಡಿ ಬಡಿಸುತ್ತಾರೆ. ಇಂದು ಕೂಡ 560 ಜನರಿಗೆ ಮಾಶಾಸನ ನೀಡಿದ್ದು, ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಸರ್ಕಾರ ಅಂಧರಿಗೆ, ವಿಶೇಷ ಚೇತನರಿಗೆ 1400 ರೂಪಾಯಿಗಳ ಮಾಶಾಸನ ನೀಡುತ್ತಿದ್ದು, ಇದು ಅವರ ಜೀವನ ನಿರ್ವಹಣೆಗೆ, ಆಸ್ಪತ್ರೆ ಖರ್ಚುಗಳಿಗೆ ಯಾವುದಕ್ಕೂ ಸಾಕಾಗುತ್ತಿಲ್ಲ. ಆ ನಿಟ್ಟಿನಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಸದನದಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಮಾಡಿ ಇದರ ಹೆಚ್ಚನ್ನು ಮಾಡುವಂತೆ ಮನವಿ ನೀಡಲಾಗುವುದು. ಒಂದು ವೇಳೆ ಸ್ಪಂದಿಸದಿದ್ದರೆ ಈ ಎಲ್ಲ ವಿಶೇಷ ಚೇತನರ ಅಂಧರ ಸಂಘ ಸಂಸ್ಥೆಗಳು ಮತ್ತು ಆಶ್ರಮಗಳೊಂದಿಗೆ ಕೈಜೋಡಿಸಿ ಸರ್ಕಾರದ ವಿರುದ್ಧವಾಗಿ ಹೋರಾಟ ಕೊಡಲು ಮಾಡಲು ಸಿದ್ಧವಿದ್ದೇವೆ ಎಂದಿದ್ದಾರೆ.
ತೀರಾ ಬಡವರಿಗೆ, ಹಾಗೆ ನಮ್ಮ ಅಂಗವಿಕಲರಿಗೆ, ಅಂಧರಿಗೆ ಮತ್ತು ಯಾರೋ ಸಮಾಜದಲ್ಲಿ ಇಂಥ ಹಿಂದುಳಿದ ಸಮಾಜಗಳಲ್ಲಿ ತುಳಿತಕ್ಕೆ ಒಳಗಾದಂಥ ಬಡವರಿಗೆ 20 ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ದೀವಿ. ಈಗ ಒಂದು ಎಷ್ಟು ತಿಂಗಳಾಯಿತು, ಒಂದು 5-6 ತಿಂಗಳಿಂದ ಈಚೆ, ಮುಂಚೆ 100 ರೂಪಾಯಿ ಕೊಡ್ತಾಯಿದ್ವಿ, ಈಗ 500 ರೂಪಾಯಿ ಮಾಡಿ ಇನ್ಯಾರಿಗೋ ಸ್ಟಿಕ್ಸ್ ಬೇಕಾದವ್ರಿಗೆ ಸ್ಟಿಕ್ಸು, ಏನೋ ಅವ್ರಿಗೆ ಬಟ್ಟೆ ಬೇಕಾದವ್ರಿಗೆ ಬಟ್ಟೆ, ಬ್ಯಾಗ್ ಬೇಕಾದವ್ರು ಸ್ಟೂಡೆಂಟಿಗೆ ಬಟ್ಟೆ, ಇವೆಲ್ಲವೂ ಕೂಡ ಈಗ 5 ತಿಂಗಳಿಂದ ಕೊಟ್ಕೊಂಡು ಬರ್ತಾ ಇದ್ದೀವಿ.
ಬ್ಯಾಗುಗಳು.
ಈಗ ಇದೆಲ್ಲ ಗೊತ್ತಾಗ್ಬಿಟ್ಟಿದೆ ನಾವು ಕೊಡೋದು. ಸ್ಟಾರ್ಟಿಂಗ್ ನಮ್ಮ ಹತ್ರ 165 ಜನ ಇದ್ದರು.
ದಿನೇ ದಿನೇ ಜಾಸ್ತಿ ಮಾಡ್ತಾ ಇದ್ದಾರೆ.
ಅದಾದಮೇಲೆ ಒಂದು ತಿಂಗಳಾದಮೇಲೆ 150 ಆದ್ರೆ ಈಗ 3-4 ತಿಂಗಳಿಂದ ತಿಂಗಳು ತಿಂಗಳು 100 ಜನ ಜಾಸ್ತಿ ಆಗ್ತದೆ.
ಈ ತಿಂಗಳು 560 ಜನ ಆಗಿದ್ದಾರೆ.
ಅದು ಅವರವರೇ ಹೇಳ್ಕೊಂಡ್ಬಿಡ್ತಾರೆ, ಇಲ್ಲೇನಪ್ಪ?
ಹೌದು ಗುರುಗಳೇ, ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಮಾಡ್ತಾರೆ.
ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಮಾಡಿಕೊಂಡು ಈ ಇವಿದಾವಲ್ಲ ಗ್ರೂಪ್ಸು, ವಾಟ್ಸಪ್ ಗ್ರೂಪ್ಸು, ಫೇಸ್ಬುಕ್ ಗ್ರೂಪ್ಸ್ ಎಲ್ಲ ಹಾಕ್ಕೊಂಡ್ಬಿಡ್ತಾರೆ.
ಸಾಮಾಜಿಕ ಜಾಲತಾಣದಲ್ಲಿ.
ಅವ್ರಿಗೆ ಗೊತ್ತಾಗಿ ಎಲ್ಲ ಬಂದಿದ್ದಾರೆ.
ಹೌದು,
ಅವ್ರಿಗೆಲ್ಲ ಏನೋ ಹೊಟ್ಟೆ ತುಂಬ ಸ್ವಲ್ಪ ಊಟ ಗೀಟ ಹಾಕಿ ಅವ್ರಿಗೆ 500 ರೂಪಾಯಿ ಕೊಟ್ಟು ಆ ಸ್ಟಿಕ್ಸ್ ಕೊಡಬೇಕಾಗಿತ್ತು. ಇವತ್ತು ಈ ಮಳೆ ಬಂದಿದ್ದಕ್ಕೆ ಆ
ಮಳೆ ಬರ್ತಾ ಇರೋದು.
ಕಾರಣ.
ತದ್ದಿರೋದು ಹಂಗೆ ಇಟ್ಬಿಟ್ಟಿದ್ದೀವಿ. ಯಾರ್ಯಾರಿಗೆ ಸ್ಟಿಕ್ಸ್ ಇಲ್ಲದೆ ಇರ್ತಾರಲ್ಲ ಅಂಥವ್ರಿಗೆ ಕೊಟ್ಟಿದ್ದೀವಿ.
ಹೌದು ಸರ್.
ಇದುವರೆಗೂ ಒಂದು 100 150
ಹೌದು ಹೌದು ಗುರು, ಜಾಸ್ತಿನೇ ಹೋಗಿದೆ
ಕೊಟ್ಟಿದ್ದೀವಿ. ಹಾಗೆ ಇನ್ನೂ ಕೆಲವರು ಬೇಕು ಅಂತ ಹೇಳಿದ್ರೆಲ್ಲ ತರಿಸಿದ್ದೀವಿ. ಆದರೆ ಮಳೆ ಬಂದಿದ್ದರಿಂದ ಈ ಜನ ಸಂಖ್ಯೆ ಜಾಸ್ತಿ ಆದರು.
ಆ ಕಾರ್ಯಕ್ರಮ.
ಮತ್ತು ಇನ್ನು ನಮಗೆ ನಿಮಗೆ ಅಂತ ಜಗಳ ಆಡ್ಕೊಂಡು ಕಿತ್ತಾಡೋದು ಬೇಡ ಅವರು ಅಂತೇಳಿ ಮುಂದಿನ ತಿಂಗಳಲ್ಲಿ ಕೊಡೋಣ ಅಂತ ಹೇಳಿದ್ದೀವಿ. ಅದರಿಂದ ಪ್ರತಿ ತಿಂಗಳಂತೆ ಈ ತಿಂಗಳು ಕೂಡ ಅವ್ರ ಹೊಟ್ಟೆ ತುಂಬ ಟಿಫನ್ ಹಾಕಿ ಊಟ ಮಾಡಿಸಿ ಮತ್ತು ಅವ್ರಿಗೆ ಪ್ರತಿ ತಿಂಗಳಂತೆ 500 ರೂಪಾಯಿ ಕೊಟ್ಟು ಇವತ್ತು ಇದಕ್ಕೆ ನಮ್ಮ ಮುನ್ರಾಜರು ಇವ್ರದ್ದು ಕೂಡ ಒಂದು ಆಶ್ರಮ ಇದೆ. ಏನು ಹೆಸರು?
ಕಲಾಜ್ಯೋತಿ ಆಶ್ರಮ.
ಕಲಾಜ್ಯೋತಿ ಆಶ್ರಮ.
ವಿಶೇಷ.
ಅವರೊಂಥರ ವಿಶೇಷ ಬುದ್ಧಿಮಾಂದವ್ಯ ಮಕ್ಕಳು, ಅಂಗವಿಕಲರು, ಅಂಧರು ಇವೆಲ್ಲ ಸೇರಿ ಅವರು 65 ಜನ ಸುಮಾರು 5-6 ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾನು 2 ಸಾರಿ ವಿಸಿಟ್ ಮಾಡಿದ್ದೇನೆ, ಅಲ್ಲಿ ಹೋಗಿ ನೋಡಿದ್ದೇನೆ.
ಹಾಂ ಸರ್.
ಮತ್ತು ಅವ್ರಿಗೂ ಕೂಡ ಪ್ರತಿ ತಿಂಗಳು ಅವ್ರಿಗೆ ಬೇಕಾಗಿರೋ ರೇಷನ್ನು, ಅಕ್ಕಿ, ಬೇಳೆ, ಎಣ್ಣೆ,
ದವಸ ಧಾನ್ಯಗಳು ಕೊಡುವಂತ
ದವಸ ಧಾನ್ಯಗಳು ಇವೆಲ್ಲವೂ ಕೂಡ ಪ್ರತಿ ತಿಂಗಳು ಅವ್ರಿಗೂ ಕೊಡ್ತಾಯಿದ್ದೀವಿ. ಈಗ ನಾವು ಒಂದು 25 ನಿರಾಶ್ರಿತರ ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ಕೊಡ್ಕೊಂಡು ಬರ್ತಾ ಇದ್ದೀವಿ.
ಆಶ್ರಯದಾತರಾಗಿದ್ದೀರಾ.
ಹೌದು ಹೌದು, ಎಲ್ಲ ಆಶ್ರಮಗಳಲ್ಲೂ ಫೋಟೋ ಇದೆ ಗುರುಗಳದ್ದು.
ಆದ್ದರಿಂದ ಹಾಗೆಯೇ ಇಂಥ ಬಡವರಿಗೆ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂಥವರು, ಅಂಧರು, ಅಂಗವಿಕಲರು, ನಿರಾಶ್ರಿತರು, ಇವ್ರಿಗೆಲ್ಲರೂ ಕೂಡ ಅವ್ರಿಗೆ ದೇವರ ಅನುಗ್ರಹ ಇರಲಿ, ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ, ಅವ್ರ ಕುಟುಂಬದವ್ರಿಗೆ ಅವ್ರಿಗೆ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಅವೆಲ್ಲವೂ ದೇವರು ಅವ್ರಿಗೆ ದಯಪಾಲಿಸಲಿ ಅಂತೇಳಿ ಅವರೆಲ್ಲರ ಪರವಾಗಿ ನಾನು ದೇವರಲ್ಲಿ ಕೂಡ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ಹಂಗೆ ಮುಂದುವರಿತದೆ, ಇದೇ ನಿಲ್ಲಿಸುವಂಥ ಕಾರ್ಯಕ್ರಮ ಅಲ್ಲ. ಪ್ರತಿ ತಿಂಗಳು ನಾವು 12ನೇ ತಾರೀಕು ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ.
25 ವರ್ಷದಿಂದ ಮಾಡ್ತೀವಿ.
12ನೇ ತಾರೀಕು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಡೇಟ್. ನಾವೇನು ಹೇಳೋಂಗೆ ಇಲ್ಲ, ಫೋನು ಮಾಡೋಂಗಿಲ್ಲ, ಕರೆನೂ ಕೊಡೋಂಗಿಲ್ಲ. ಅವರು ಇರ್ಗ್ರಲ್ಲಿ ಮುರ್ಕಿ ಕರೆನೂ ಕೊಡೋಂಗಿಲ್ಲ, ಅವ್ರಿಗೇನು ಫೋನು ಮಾಡೋಂಗಿಲ್ಲ. 12ನೇ ತಾರೀಕು ಆಯ್ತಂದರೆ ಅವರೇ ನಮ್ಮನ್ನು ಜ್ಞಾಪಕ ಮಾಡ್ತಾರೆ.
ಹೌದು.
ಗಂಟೆ ಹೊಡೆದು.
ಆಮೇಲೆ ಇಡೀ ಒಂದು ರೋಡಲ್ಲಿ BMTC ನಮ್ಮ ಬೆಂಗಳೂರು ಏನಿದೆ ಎಲ್ಲ ಬಸ್ಗಳಿಗೂ ಗೊತ್ತಿದೆ MTB Nagaraj ಅಪ್ಪಾಜಿ ಅವರು ಏನ್ ಸಹಾಯ ಮಾಡ್ತಾ ಇದಾರೆ ಅಂತ.
ಇಲ್ಲೇನಪ್ಪ?
ಮತ್ತೆ ಇವತ್ತು ಬಂದಂತ ಒಂದು ಮಾಹಿತಿ ಏನಂದ್ರೆ, ಎಲ್ಲ ಇಲ್ಲಿ 500ಕ್ಕೂ ಹೆಚ್ಚು ಜನ ಕಣ್ಣಿಲ್ದಿರುವಂತವ್ರು, ಕಾಲಿಲ್ದಿರುವಂತವ್ರು, ಬುದ್ಧಿಮಾಂದ್ಯರು ಅವರೆಲ್ಲ ಬಂದು ಇಲ್ಲಿ ಒಂದು ದಾನವನ್ನ ಪಡ್ಕೊಂಡೋಗಿದ್ದಾರೆ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು. ಅವರೆಲ್ಲ ಕೂಗೊಂದೇ, ಸರ್ಕಾರದಿಂದ 1400 ರೂಪಾಯಿ ಗೌರ್ಮೆಂಟ್ ಇಂದ ದುಡ್ಡು ಕೊಡ್ತಾ ಇದ್ದಾರೆ, ಆ ಸಾಕಾಗ್ತಾ ಇಲ್ಲ.
ಒಟ್ಟು ಎಷ್ಟು ಜನ ಜೊತೆ ಕೊಟ್ಟಿರೋದು?
ಹಾಗಾಗಿ MTB Nagaraj ಅಪ್ಪಾಜಿ ಅವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಒಂದು ಘೋಷಣೆಯನ್ನ ಕೂಗಬೇಕು, ಸರ್ಕಾರದ ವಿರುದ್ಧವಾಗಿ ಒಂದು ಧ್ವನಿ ಎತ್ತಬೇಕು, ಮಾಶಾಸನವನ್ನ ಹೆಚ್ಚಳ ಮಾಡಬೇಕು ಅನ್ನೋದು ಒಂದು ಕೂಗಿದೆ. ಅದನ್ನ ನಮ್ಮ ಅಪ್ಪಾಜಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಮಾತಾಡಿ ಸರ್ಕಾರಕ್ಕೊಂದು
ಅದೇ ಕೆಲವರೆಲ್ಲ ನಮ್ಗೆ ಆಹ್ವಾನ ಕೊಟ್ಟಿದ್ದಾರೆ. ಫೆಬ್ರವರಿಯಲ್ಲಿ ಬಡ್ಜೆಟ್ ಸೆಷನ್ ಪ್ರಾರಂಭ ಆಗ್ತದೆ.
ಹೌದು ಸರ್.
ಆಗಾದಾಗ ನಾವು ಕೂಡ ನಮ್ಮ ವಿರೋಧ ಪಕ್ಷದವ್ರಿಗೆ ಹೇಳಿ ಇವರಿಗೆ ಅಂಗವಿಕಲರು, ನಿರಾಶ್ರಿತರು ಅಂದರು ಇವ್ರಿಗೆ ಸರ್ಕಾರ ಅವ್ರಿಗೆ ಹೆಚ್ಚಿಗೆ ಮಾಡಬೇಕು, ಮಾಸ ಶಾಸನ ಹೆಚ್ಚಿಗೆ ಮಾಡಬೇಕು.
ಮಾಸಾಶನ.
ಭಾಳ ಜನಕ್ಕೆ ಅವ್ರಿಗೆ ಈ ರೇಷನ್ ಕಾರ್ಡ್ ಇಲ್ಲ, ಆ ರೇಷನ್ ಕಾರ್ಡ್ ಕೊಡಬೇಕು ಅಂತೇಳಿ ಸರ್ಕಾರ ಈ ಮೂಲಕ ನಾನು ಈಗಲೂ ಕೂಡ ಒತ್ತಾಯ ಮಾಡ. ಸರ್ಕಾರ ಯಾರ್ಯಾರಿಗೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗೆ ದುಡ್ಡು ಕೊಟ್ಟು ಆ ದುಡ್ಡು ವ್ಯರ್ಥ ಆಗ್ತಾ ಇದೆ.
ಹೌದು ಹೌದು,
ಇಂಥ ಬಡವರಿಗೆ, ಇಂಥ ಶೋಷಿತ ವರ್ಗದವ್ರಿಗೆ, ನಿರಾಶ್ರಿತರಿಗೆ, ಇಂಥವ್ರಿಗೆ ಸರ್ಕಾರ ಹೆಚ್ಚಾಗಿ ಅವರಿಗೆ ಮಾಸ ಶಾಸನ ಕೊಡಬೇಕು. ವಿಧಿಯರಾಗಲಿ ಅಂಗವಿಕಲರಾಗಲಿ ಇವ್ರಿಗೆ ಕೊಡಲಿ ಅಂತ ನಾನು ಈ ಮೂಲಕ ಸರ್ಕಾರ ನಿಮ್ಮ ಮೂಲಕ ಅವ್ರನ್ನ ಒತ್ತಾಯ ಮಾಡ್ತೀನಿ.
ಆಗ್ರಹ ಮಾಡ್ತೀರಾ?
ಸರ್, ನನ್ನ ಹೆಸರು ಜಯಪ್ರಕಾಶ್ ಅಂತ, ಬೆಂಗಳೂರಿಂದ ಬಂದೆ ಸರ್, ಬೆಂಗಳೂರು ವಿದ್ಯಾರಣ್ಯಪುರ. ಈ ಪ್ರತಿ ತಿಂಗಳು ಬರ್ತಾ ಇರ್ತೀವಿ, ಇದು ಮೂರನೇ ತಿಂಗಳು ಬರ್ತಾ ಇರೋದು ನಾನು. ನಾಗರಾಜ್ ಸರ್ ಅವರು ಈ ರೀತಿಯಾಗಿ ನಮ್ಮ ಅಂಧರನ್ನ ಎಲ್ಲ ಕರೆಸಿ ಎಲ್ರಿಗೂ ಊಟ ಕೊಡ್ತಾರೆ. ಊಟ ಕೊಟ್ಟು ಅದಲ್ಲದೆ ಜೊತೆಗೆ ಎಲ್ರಿಗೂ ಕೂಡ ಬಂದರಂತ ಎಲ್ರಿಗೂ ಕೂಡ 500 ರೂಪಾಯಿ ಕೊಡ್ತಾರೆ. ನಿಜವಾಗ್ಲೂ ಇದು ತುಂಬಾ ಒಂಥರ ಪೆನ್ಷನ್ ತರ ನಮ್ಗೆ ಒಳ್ಳೆ ಹೆಲ್ಪ್ ಆಗ್ತಾ ಇದೆ ಸರ್. ಯಾಕಂದ್ರೆ ಸರ್ಕಾರದಿಂದ 1400 ರೂಪಾಯಿ ಮಾತ್ರ ಬರ್ತಾ ಇದೆ. ಇವ್ರ ಜೊತೆಗೆ ಸೇರಿಸಿ ಕೊಡೋದ್ರಿಂದ ನಮ್ಗೆ ತುಂಬಾ ಉಪಯೋಗ ಆಗ್ತಾ ಇದೆ ಸರ್. ತುಂಬಾ ಧನ್ಯವಾದಗಳು ಹೇಳ್ತೀನಿ ನಾಗರಾಜ್ ಸರ್ ಅವ್ರಿಗೆ.
ನನ್ನ ಹೆಸರು ಅಶ್ವತ್ಥ. ನಾನು MS ಪಾಳ್ಯದಿಂದ ಬರ್ತಾ ಇರೋದು. ಇದು ಎರಡನೇ ಸರಿ ಬರ್ತಾ ಇರೋದು. ನಾಗರಾಜ್ ಸಾಹೇಬರು ಮಾಡ್ತಕ್ಕಂಥ ಕಾರ್ಯ ಇದು ಒಳ್ಳೆ ಕಾರ್ಯ, ನಮಗೆಲ್ಲ ಅನುಕೂಲವಾದದ್ದು. ಸರ್ಕಾರ ನಮಗೆ 1400 ರೂಪಾಯಿ ಕೊಡ್ತಾಯಿದ್ರು ಕೂಡ ಅದನ್ನು ಅರಿತುಕೊಂಡು ಅವರು ಇದು ಸಾಲದೆ ಹೋಗ್ಬೋದು, ನಾವು ಕೊಡುವಂಥದ್ದು ಕೂಡ ಜನರಿಗೆ, ದೃಷ್ಟಿಹೀನರಿಗೆ ಸಹಾಯವಾಗಲಿ ಅಂತ ಒಂದು ಒಳ್ಳೆ ಮನಸ್ಸು ಮಾಡಿ ಅವರು ಈ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. 500 ರೂಪಾಯಿ ಕೊಡೋದಲ್ಲದೆ ಜೊತೆಗೆ ಎಲ್ಲರಿಗೂ ಕೂಡ ಉಪಹಾರ ಕೂಡ, ಒಳ್ಳೆ ಭೋಜನ ಏರ್ಪಾಟು ಮಾಡಿದ್ದಾರೆ. ನಿಜಕ್ಕೂ ಇದು ಒಳ್ಳೆ ಕಾರ್ಯವೇ ಸರಿ ಅಂತ ನನ್ನ ಅನಿಸಿಕೆ.